ಹಲೋ, ಏನು ಮನೇಲಿದ್ದಾಗ ಫೋನ್ ಮಾಡಬೇಡ ಅಂತ ಹೇಳಿಲ್ವಾ ನಿನಗೆ? ಯಾಕೆ ಫೋನ್ ಮಾಡಿದ್ಯಾ? ಮಾತಾಡೋಕ್ಕಾಗಲ್ಲ.
ಬೇಬಿ, ನಾನು ಆಲೇ ರೋಡಲ್ಲಿ ಕಾಯ್ತಾ ಇದ್ದೀನಿ. ಯಾಕೆ ಇವತ್ತು ಸ್ಕೂಲಿಗೆ ಬರಲ್ವಾ? ಇನ್ನೂ ಬಂದೇ ಇಲ್ಲ.
ಅಯ್ಯೋ, ಬರ್ತಿದ್ದೀನಿ.
ನಾನು ಬಂದು ಎಷ್ಟೊತ್ತಾಯ್ತು ಗೊತ್ತಾ? ನಂಗ್ ಬೇಜಾರಾಗ್ತಿದೆ ಬೇಬಿ, ಬೇಗ ಬಾ.
ಆಯ್ತಾಯ್ತು, ಬರ್ತಿದ್ದೀನಿ.
ಯಾಕೆ ಲೇಟು?
ಅಯ್ಯೋ, ಅಮ್ಮ ಇದ್ದಾರೆ. ಮನೇಲಿದ್ದಾಗ ಕಾಲ್ ಮಾಡಬೇಡ ಅಂತ ಎಷ್ಟೆಲ್ಲ ಇದ್ರೂ ಮಾಡ್ತೀಯಲ್ಲ, ಇಡು ಫೋನ್ನ. ನಮ್ಮ ಅಮ್ಮಂಗೆ ಗೊತ್ತಾದ್ರೆ ಅಷ್ಟೇ. ಬರ್ತಾ ಇದ್ದೀನಿ, ಇಡು.
ಸರಿ ಸರಿ, ಬೇಗ ಬಾ.
ಹಾಂ ಹಾಂ, ನಾನಾಗ ನಾನು ಮಾಡೋವರೆಗೂ ಮಾಡಬೇಡ ಅಂತೀನಿ, ಕೇಳೋದೇ ಇಲ್ಲ. ಅಯ್ಯೋ, ಟೈಮ್ ಬೇರೆ ಆಗಿದೆ.
ಈ ಥರದ್ದು ನಾನು ಒಂದು ಬೈಕ್ ತಗೋಬೇಕು ಮಚ್ಚ. ಎಷ್ಟು ಚೆನ್ನಾಗಿದೆ ಅಲ್ವಾ? ತಗೊಳ್ಳು, ಅದಕ್ಕೇನು. ನೀನೇನಪ್ಪ ಈಸಿಯಾಗಿ ಹೇಳ್ತಿದ್ದಿ, ನಿನ್ಗೇನೋ ನಿಮ್ಮ ಅಪ್ಪ ತಕೊಟ್ಟದೆ, ನನ್ಗೆ ಯಾರು ತಕೊಟ್ಟರು? ನಾನೇ ಕಷ್ಟಪಡಬೇಕು. ಎಲ್ಲ ಇನ್ನೂ ಬಂದೇ ಇಲ್ಲ ಅವರು. ಯಾರೋ? ಅದೇ ಭವ್ಯ. ಅವರು ಇವರು ಅಂತಿದ್ಯಾ? ಭವ್ಯ ಮಾತ್ರನಾ ಅಥವಾ ಅದೇ ಇಬ್ರು ಬರ್ತಿದ್ರಲ್ಲ, ಬಂಗಾರಿನೂ ಭವ್ಯನೂ, ಅದಕ್ಕೆ ಕೇಳ್ದೆ ಇನ್ನೂ ಬಂದಿಲ್ವಲ್ಲ ಅಂತ. ಏನೋ ಮಚ್ಚ, ಏನೋ ಸ್ಮೆಲ್ ಬರ್ತದೆ. ನಿನ್ನ ಹತ್ರ ಯಾಕೋ ಮುಚ್ಚಿಡ್ಲಿ. ಅದು ಏನಂದ್ರೆ ನಾನು ಬಂಗಾರಿನ ಲವ್ ಮಾಡ್ತಾಯಿದ್ದೀನಿ. ಆ ಸರಿ ಹೋಯ್ತು, ನನಗೆ ಗೊತ್ತು ಕಣೋ. ಮತ್ತೆ ನಿನ್ನೆ ಎಲ್ಲ ನಾನು ಕೇಳಿದ್ಕೆ ಇಲ್ಲ ಇಲ್ಲ ಹಂಗೆ ಹಿಂಗೆ ಅಂತ ಅಂತಿದೆ. ಸಡನ್ನಾಗಿ ನೀನು ಹಂಗೆ ಹೇಳಿದ್ರೆ ಹೆಂಗೆ ಹೇಳಿ ನಾನು? ಅದಕ್ಕೆ ಸುಮ್ಮನೆ ಆದೆ. ಏನೋ ಅವಳ ನೋಡಿ ಒಂದು ವಾರ ಆಗಿಲ್ಲ, ಇಷ್ಟು ಬೇಗ ಲವ್ ಆಗೋಯ್ತಾ? ಹ್ಞೂ ಕಣೋ, ಹೋಗ್ತಾ ಬರ್ತಾ ಇದ್ಲಲ್ಲ ಭವಿನ್ ಜೊತೆ, ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಇವಾಗ ನಾನೇನು ಮಾಡಬೇಕು? ಅದೇ ಕಣೋ, ಭವ್ಯಂಗೆ ಹೇಳು, ಅವಳ ನಂಬರ್ ಇಸ್ಕೊಡು. ಸರಿ ಸರಿ, ಇವತ್ತು ಬರ್ತಾರಲ್ಲ, ಇವತ್ತು ನೀನೇ ಪ್ರಪೋಸ್ ಮಾಡಿಬಿಡು. ಈ ಹೆಂಗೋ ಡೈರೆಕ್ಟಾಗಿ ಪ್ರಪೋಸ್ ಮಾಡಲಿ. ಹೆಂಗೆ ಮಾಡಲಿ ಅಂದರೆ, ಇವಾಗ ಹೆಂಗೋ ಇಬ್ಬರು ಬರ್ತಾರೆ, ಆಗಿದ್ದಾಗಲಿ ಪ್ರಪೋಸ್ ಮಾಡಿಬಿಡು. ಅಯ್ಯೋ, ಒಪ್ಕೋತಾಳೋ ಇಲ್ವೋ ಅದು ನೀನೇ ಹೇಳಿದ್ರೆ ಏನು ಮಾಡೋದು? ಮೊದಲು ನೀನು ಪ್ರಪೋಸ್ ಮಾಡು. ಬೇಡ ಬೇಡ, ಫಸ್ಟು ಭವಿನ್ಗೆ ಹೇಳು ನೀನು. ಬಂಗಾರಿ ಮನಸ್ಸಲ್ಲೂ ಏನಿದೆ ಅಂತ ತಿಳ್ಕೊಬೇಕಲ್ವಾ? ಸಡನ್ನಾಗಿ ನಾನು ಪ್ರಪೋಸ್ ಮಾಡಿದಾಗ ಚೆನ್ನಾಗಿ ಬೈದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಏನು ಬೇಡ, ಫಸ್ಟು ನೀನು ಭವಿನ ಹತ್ರ ಮಾತಾಡು, ಅವಳು ಬಂಗಾರಿ ಹತ್ರ ಮಾತಾಡಲಿ. ಆಮೇಲೆ ವಾತಾವರಣ ನೋಡ್ಕೊಂಡು ಆಮೇಲೆ ಪ್ರಪೋಸ್ ಮಾಡ್ತೀನಿ, ಆಯಿತಾ? ಪ್ಲೀಸ್ ಕಣೋ, ಮಾತಾಡೋ ಭವಿನ ಹತ್ರ. ಆಯ್ತಾಯ್ತು ಬಿಡು, ನೋಡೋಣ. ಈ ನೋಡೋಣ ಗಿರೋಣ ಅಂತೆಲ್ಲ ಅನ್ಬೇಡ, ಪ್ಲೀಸ್ ಕಣೋ. ನನಗೋಸ್ಕರ ಇಷ್ಟು ಮಾಡಲ್ವಾ? ಆಯಿತು ಬಿಡು, ಹೇಳ್ತೀನಿ ಭವಿನ ಹತ್ರ. ನೀನೇ ಹೇಳ್ಬೋದಲ್ಲ ಭವಿನ ಹತ್ರ. ನಾನು ಕೂಡ ಹೇಳ್ತೀನಿ. ಆಮೇಲೆ ಫೋನ್ ಮಾಡ್ತಾಳಲ್ಲ, ಅವಾಗ ನೀನು ಒಂಚೂರು ಹೇಳಿ ಕನ್ವಿನ್ಸ್ ಮಾಡು. ಅಷ್ಟೆಲ್ಲ ಯಾಕೆ, ನೀನೇ ಡೈರೆಕ್ಟಾಗಿ ಪ್ರಪೋಸ್ ಮಾಡ್ಬಿಟ್ರೆ ಅವಳ ಮನ್ಸಲ್ಲಿ ಏನಿದೆ ಅಂತ ಗೊತ್ತಾಗುತ್ತಲ್ಲ. ಏ, ಸಡನ್ನಾಗಿ ಹೆಂಗೋ ಪ್ರಪೋಸ್ ಮಾಡೋದು, ಆಮೇಲೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ, ಆಮೇಲೆ ಬಾಯಿಗೆ ಬಂದಂಗೆ ನಂಗೆ ಬೈದ್ಬಿಟ್ರೆ ಏನೋ ಮಾಡೋದು? ಅಯ್ಯೋ ಬೈಲಿ ಬಿಡು, ಇದು ಯಾಕೋ ಹಿಂಗಾಡ್ತೀಯಾ? ಎಷ್ಟು ದಿನ ಬೈತಾರೆ? ಒಪ್ಕೊಳ್ಳೋ ಗಂಟ ಬಿಡ್ಬೇಡ. ಎಷ್ಟಾರು ಬೈಲಿ, ಏನಾದರೂ ಮಾತಾಡಲಿ, ನೀನು ಮಾತ್ರ ಅವಳು ಹಿಂದೆ ಹೋಗೋದು ಬಿಡ್ಬೇಡ. ಎಷ್ಟು ದಿನ ಅಂತ ಬೈತಾಳೆ, ಕೊನೆಗೊಂದಿನ ಒಪ್ಕೊಂಡೇ ಒಪ್ಕೋತಾಳೆ. ಆದರೂ ಅದಾಮೇಲೆ ನೋಡೋಣ. ಈಗ ನಿನ್ನ ಭವಿನ ಹತ್ರ ಮಾತಾಡೋ, ಒಂದ್ಸಲ ಅವಳು ಮಾತಾಡಲಿ ಬಂಗಾರಿ ಹತ್ರ, ಆವಾಗ ನೋಡೋಣ ಅವಳು ಬೈತಾಳ ಇಲ್ಲ ಏನು ಮಾತಾಡ್ತಾಳೆ ಅಂತ ಗೊತ್ತಾಗುತ್ತಲ್ವಾ? ನನಗೂ ಸ್ವಲ್ಪ ಈಸಿ ಆಗುತ್ತೆ. ಇಷ್ಟು ಮಾಡೋಕ್ಕಾಗಲ್ವೇನೋ? ಆಯ್ತಾಯ್ತು ಬಿಡಪ್ಪ. ಇವಾಗ ಬಂಗಾರಿ ನೋಡ್ಲಿ ಅಂತಾನೆ ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ ಅಲ್ವಾ? ಹಂಗೇನಿಲ್ಲ ಬಿಡು. ಅದಕ್ಕೆ ಇವತ್ತು ನೀನೇ ಬಾ ಬಾ ಅಂತಿದೆ, ಇಷ್ಟು ದಿನ ನಾನೇ ಕರೆದ್ರುವೆ ಬರಲ್ಲ ಅಂತಿದೆ. ಹೋಗ್ಲಿ ಬಿಡು. ಇನ್ನೂ ಬಂದೇ ಇಲ್ವಲ್ಲ? ಆವಾಗಲೇ ಫೋನ್ ಮಾಡಿದ್ದೀನಿ, ಸ್ಕೂಲಿಗೆ ಟೈಮ್ ಆಗೈತೆ, ಆದರೂ ಇವರಿಬ್ರು ಇನ್ನೂ ಬಂದೇ ಇಲ್ವಲ್ಲ? ಫೋನ್ ಮಾಡ ಇನ್ನೊಂದ್ಸಲ. ಏ ಬೇಡ ಕಣೋ, ಬೈತಾಳೆ. ಇಷ್ಟೊತ್ತಾಗಲೇ ಮನೆ ಬಿಟ್ಟಿರ್ತಾರೆ, ಇವಾಗ ಫೋನು ಮನೇಲಿರ್ಬೋದು. ಫೋನ್ ಮಾಡೋದೆಲ್ಲ ಏನೂ ಬೇಡ, ಬೈತಾಳೆ ಆಮೇಲೆ. ನಾನಾಗ ನಾನೇ ಫೋನ್ ಮಾಡೋ ಗಂಟ ಮಾಡಬೇಡ ಅಂದವಳೆ. ಅದು ಅಲ್ಲದೆ ಇವಾಗ ಅವ್ರ ಅಮ್ಮನ ಹತ್ರ ಇರ್ಬೋದೇನೋ ಫೋನು, ಯಾಕೆ ಬೇಕು, ಬರ್ತಾಳೆ ಬಿಡು. ಸರಿ ಬಿಡಪ್ಪ, ಆಯಿತು. ತಿಂಡಿ ಏನೋ ಮಾಡಿದೆ? ಅಯ್ಯೋ, ನಾನು ಚಪಾತಿ ತಿಂದೆ ಕಣೋ. ನಿಮ್ಮನೆ ಏನು? ನಮ್ಮನೆ ದೋಸೆ. ತಿನ್ನಕ್ಕೆ ಆಗಲ್ಲ, ಆದರೂ ಎರಡು ತಿನ್ಕೊ ಬಂದೆ.
ಏನ್ರು ನಿಮ್ಮದು, ಯಾಕೆ ನಿಂತಿದ್ದೀರಾ? ಏ ಗೂಬೆ, ನಿಂಗೆ ಫೋನ್ ಮಾಡಬೇಡ ಅಂತ ಹೇಳಿಲ್ವಾ? ಯಾಕೋ ಫೋನ್ ಮಾಡ್ತೀಯಾ?
ಸಾರಿ ಕಣೆ, ನೀನು ಇನ್ನೂ ಬರ್ನಿಲ್ವಲ್ಲ, ಅದಕ್ಕೆ ಮಾಡಿದೆ.
ಏನು ಡೈಲಿ ಬರ್ತೀನಿ ತಾನೆ, ಅದರಲ್ಲಿ ಏನು ನಿಂದು ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡೋದು?
ಆಯ್ತಾಯ್ತು, ಸಾರಿ.
ಸರಿ ಬಿಡು, ನನಗೆ ಇವಾಗ ಮಾತಾಡೋಕೆ ಟೈಮ್ ಇಲ್ಲ, ಟೈಮ್ ಆಗ್ಬಿಟ್ಟಿದೆ ಸ್ಕೂಲ್ಗಾಗಲೇ, ಹೋಗ್ಬೇಕು.
ಮಚ್ಚ, ಒಬ್ಳೆ ಯಾಕೆ ಬಂದಿದ್ಯಾ ಅಂತ ಕೇಳು.
ಏನು ಅರುಣ್ ನಿಂದು?
ಏನಿಲ್ಲ ಭವ್ಯ, ನಿನ್ನಿಂದ ಒಂದು ಹೆಲ್ಪ್ ಆಗಬೇಕಿತ್ತು.
ನನ್ನಿಂದನಾ? ನನ್ನಿಂದ ಹೆಲ್ಪ್ ನಿನ್ಗೇನೋ ಆಗಬೇಕು?
ಸರಿ, ಇವತ್ತು ನೀನು ಒಬ್ಳೆ ಬಂದಿದ್ಯಾ? ಎಲ್ಲಿ ನಿನ್ನ ಬೆಸ್ಟ್ ಫ್ರೆಂಡು?
ಯಾರು, ಬಂಗಾರಿನಾ?
ಹ್ಞೂ ಹೌದು, ಎಲ್ಲಿ ಅವಳು?
ಹಾಂ, ಯಾಕೋ?
ಏ ಇರಲಿ ಹೇಳೆ.
ನಿಮ್ಗೆ ಯಾಕೆ ಹೇಳ್ಬೇಕು ನಾನು? ಗೊತ್ತಿಲ್ಲ, ನಂಗೆ ಗೊತ್ತಿದ್ರು ನಾನು ಏನು ಹೇಳಲ್ಲ.
ಪ್ಲೀಸ್ ಬೇಬಿ, ಹಂಗೆ ಅನ್ಬೇಡ.
ಯಾಕೆ, ಏನು ಸಮಾಚಾರ?
ನಿಧಾನ ಬೇಬಿ, ನಿಧಾನ. ಯಾಕೆ ಬರಲಿಲ್ಲ ಅವಳು?
ಏ ನಿಂಗೆ ಒಂದ್ಸಲ ಅರ್ಥ ಆಗಲ್ವಾ? ಅವಳು ಬರ್ತಾಳೋ ಬಿಡ್ತಾಳೋ ನಿನ್ಗೇನೋ, ನಾನು ಬಂದಿದ್ದೀನಿ ತಾನೇ, ನಿನಗೇನು ಪ್ರಾಬ್ಲಮ್ಮು?
ಹಂಗಲ್ಲ ಬೇಬಿ, ನನಗೇನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ಮು ಅರುಣ್ಗೆ.
ಅರುಣಂಗ ಯಾಕೆ? ನಾನು ಹೋಗ್ತೀನಿ, ನಂಗೆ ಟೈಮ್ ಆಗದೆ. ಆಗಲೇ 9:45 ಟೈಮು, ಇನ್ನಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ನಿಮ್ಮ ಪುರಾಣ ಕೇಳ್ತಾ ನಿಂತ್ಕೊಳಕ್ ನಂಗೆ ಆಗಲ್ಲ, ಹೋಗ್ತೀನಿ ನಾನು.
ಏ ಬೇಬಿ, ಒಂದು ನಿಮಿಷ ಇರು. ಅದೆಷ್ಟೊತ್ತು ಬೈಕಲ್ಲಿ 5 ನಿಮಿಷಕ್ಕೆ ಬಿಟ್ಕೊಡ್ತೀನಿ, ಹೆಂಗೋ ಒಳ್ಳೆ ಟೈಮ್ ಇದು.
ಏನು ಅದೇನು ಹೇಳು ಬೇಗ.
ಅಯ್ಯೋ, ನಾನು ಬಿಟ್ಕೊಡ್ತೀನಿ ಇರು ಬೇಬಿ.
ಸರಿ, ಅದೇನು ಹೇಳು ಆಯಿತು.
ಅದು ಅರುಣ ಬಂಗಾರಿನ ಲವ್ ಮಾಡ್ತಾವನೆ.
ಹಾಂ, ಬಂಗಾರಿನ ಲವ್ ಮಾಡ್ತಾ ಇದ್ದಾನ?
ಹೌದು ಭವ್ಯ, ನಾನು ಬಂಗಾರಿನ ತುಂಬ ಇಷ್ಟಪಡ್ತಾನೆ. ನೀನೇ ಹೇಳು.
ಏಯ್, ಹೆಂಗಿದೆ ಮೈಗೆ ನಿನಗೆ?
ಯಾಕೆ ಬೇಬಿ ಹಂಗಂತೀಯ?
ಮೊದಲು ನಿನ್ಗೊಡಿಬೇಕು.
ಯಾಕೆ ಭವ್ಯ, ನಾನೇನು ಕೆಟ್ಟ ಹುಡ್ಗನಾ?
ಹಂಗಲ್ಲ ಕಣೋ.
ಮತ್ತೆ ನಿನ್ನ ಬೆಸ್ಟ್ ಫ್ರೆಂಡೇ ತಾನೇ, ನೀನೇ ಅವಳಿಗೆ ಹೇಳ್ಬೋದಲ್ವಾ?
ಇಲ್ಲಪ್ಪ, ನಾನು ಏನು ಹೇಳಲ್ಲ, ಬೇಕಾದರೆ ನೀನೇ ಹೇಳ್ಕೊ.
ಪ್ಲೀಸ್ ಪ್ಲೀಸ್ ಭವ್ಯ, ಹಂಗೆಲ್ಲ ಅನ್ಬೇಡ. ನೀನೇ ಹೇಳ್ದೆ ಅವಳು ನನ್ನ ಬೆಸ್ಟ್ ಫ್ರೆಂಡು ಅಂತ, ಮತ್ತೆ ನೀನು ಹೇಳಿದ್ರೆ ಅವಳು ಕೇಳ್ತಾಳೆ.
ಏನು ಕೇಳ್ತಾಳೆ? ಅವ್ರ ಅಪ್ಪ ಅಮ್ಮ ಯಾವ್ದಾದ್ರು ಗೊತ್ತಾದ್ರೆ ನಾನು ಸುಮ್ಮನೆ ಬಿಡ್ತಾರ?
ಹಂಗಲ್ಲ,
ಮತ್ತೆ ಇನ್ನೆಂಗೆ ನೀನು ಅವಳಿಗೆ ಪ್ರಪೋಸ್ ಮಾಡ್ಬೋದಲ್ವಾ?
ನಾನು ಮಾಡ್ಬೋದು, ಒಂದ್ಸಲ ನೀನು ಹೇಳು. ಫಸ್ಟ್ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡಿಕೊಂಡು ಆಮೇಲೆ ಪ್ರಪೋಸ್ ಮಾಡ್ತೀನಿ.
ಇಲ್ಲಪ್ಪ, ನಾನು ಏನು ಹೇಳಲ್ಲ.
ಪ್ಲೀಸ್ ಭವ್ಯ.
ಏನೋ ಪ್ಲೀಸು? ಏ ಅರುಣ, ಏನೋ ಅವಳು ಇವಾಗ ಒಂದು ವಾರದಿಂದ ಸ್ಕೂಲಿಗೆ ಬರ್ತಿದ್ದಾಳೆ. ಇದು ಹೊಸ ಊರು, ಹೊಸ ಜಾಗ, ಇಷ್ಟು ಬೇಗ ಅವಳ ಮೇಲೆ ಅಷ್ಟೊಂದು ಲವ್ ಆಗ್ಬಿಡ್ತಾ ನಿನಗೆ? ನಿನ್ನೆ ತಾನೇ ನೋಡಿದ್ದು.
ನಿನ್ನೆ ಅಲ್ಲ ಭವ್ಯ, ನೀವು ಅವತ್ತಿಂದನೂ ಇಬ್ಬರು ಸ್ಕೂಲ್ಗೆ ಹೋಗೋದು ಬರೋದು ಮಾಡ್ತಿದ್ರಲ್ಲ, ಅವತ್ತಿಂದನೂ ನೋಡ್ತಿದ್ದೆ. ಅವಳನ್ನ ನೋಡಿದ ಮೊದಲನೇ ದಿನನೇ ಇಷ್ಟ ಆಯಿತು.
ಓಹೋ, ಆಮೇಲೆ?
ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ನಿನ್ನ ಹತ್ರ ಹೇಳ್ತಿದ್ದೀನಿ ಭವ್ಯ, ಪ್ಲೀಸ್ ಹೆಲ್ಪ್ ಮಾಡು.
ಈ ವಿಷಯದಲ್ಲಿ ನಾನು ಹೆಲ್ಪೆಲ್ಲ ಮಾಡಲ್ಲಪ್ಪ. ನೀನು ಲವ್ ಮಾಡ್ತಿದ್ರೆ ನೀನೇ ಪ್ರಪೋಸ್ ಮಾಡು, ನನ್ನ ಯಾಕೆ ಮಧ್ಯೆ ತರ್ತಿದ್ಯಾ? ನಾನು ಅವಳ ಹತ್ರ ಹೋಗಿ ಏನೂ ಕೇಳಲ್ಲ.
ಬೇಬಿ ಪ್ಲೀಸ್ ಬೇಬಿ, ಇದೊಂದು ಹೆಲ್ಪ್ ಮಾಡು.
ಏನು ಹೆಲ್ಪ್ ಮಾಡೋದು ನಿನ್ ತಲೆ?
ಭವ್ಯ, ಇಷ್ಟೇನಾ? ನನಗೋಸ್ಕರ ಇಷ್ಟು ಮಾಡಲ್ವಾ?
ಮಾಡಲ್ಲ, ನಿನ್ಗೋಸ್ಕರ ನಾನು ಯಾಕೆ ಮಾಡಲಿ?
ಮಚ್ಚ, ನೀನಾದರೂ ಹೇಳು ಪ್ಲೀಸ್ ಬೇಬಿ, ಅವನಿಗೋಸ್ಕರ ಅಲ್ದಿರು ನನಗೋಸ್ಕರನಾದರೂ ಬಂಗಾರಿ ಹತ್ರ ಮಾತಾಡು.
ಏ, ಅವಳು ನನಗೆ ಬೈದ್ರೆ ಆಮೇಲೆ?
ಬೈದ್ರೆ ಬೈಸ್ಕೋ.
ಹಾ, ನೋಡ್ದ್ಯಾ ಮತ್ತೆ? ಹೋಗಲು.
ಬೇಬಿ ಪ್ಲೀಸ್ ಬೇಬಿ, ಅವಳು ಯಾಕೆ ಬೈತಾಳೆ? ನಿನಗೆ ಬೈಯಲ್ಲ, ಬೈದ್ರೆ ಇವನಿಗೆ ಬೈತಾಳೆ ಅಷ್ಟೇ. ಒಂದೇ ಒಂದ್ಸಲ ಹತ್ರ ಮಾತಾಡು, ಅವಳ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಇವನ್ ಕೈಲೇ ಪ್ರಪೋಸ್ ಮಾಡಿಸ್ತೀನಿ. ಇದೊಂದ್ಸಲ ಹೇಳು ಅಷ್ಟೇ, ಇನ್ನೊಂದ್ಸತಿ ಏನೂ ಹೇಳಲ್ಲ.
ಏ, ನಾನು ಹೆಂಗೋ ಹೇಳಿ.
ಹೆಂಗೆ ಹೇಳಿ ಅಂದರೆ, ಹೇಳು, ನಮ್ಮ ಹುಡುಗನ ಫ್ರೆಂಡು ಅರುಣ್ ಅಂತ, ಅವನು ನೀನು ಇಷ್ಟಪಡ್ತಿದ್ದಾನಂತೆ, ನಿನ್ನ ಲವ್ ಮಾಡ್ತಿದ್ದಾನಂತೆ, ನನ್ನ ಹತ್ರ ಹೇಳ್ದ ಅಂತ ಹೇಳು ಸಾಕು. ಆಮೇಲೆ ಅವಳು ಏನು ಹೇಳ್ತಾಳೆ ನೋಡೋಣ. Please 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 baby, please Bhavya, ಒಂದೇ ಒಂದ್ಸಲ.
ಸರಿ ಬಿಡಿ, ಆಯಿತು, ಟ್ರೈ ಮಾಡ್ತೀನಿ.
ಯಾವಾಗ ಹೇಳ್ತೀಯಾ?
ನೋಡೋಣ ಯಾವಾಗ ಟೈಮ್ ಸಿಗುತ್ತೆ ಅವಾಗ. ಸಂಜೆ ಹೊತ್ತು ಬರ್ತಾಳೆ ನಮ್ಮ ಮನೆಗೆ ಓದ್ಕೊಳ್ಳೋಕೆ ಅಂತ, ಇಬ್ಬರು ಓದ್ಕೋತೀವಿ. ಆ ಗ್ಯಾಪಲ್ಲಿ ಹೇಳಿ ನೋಡ್ತೀನಿ.
ಸರಿ, ನಿಮ್ಮ ಮನೆ ಯಾರು ಇಲ್ಲದಾಗ ಹೇಳು.
ಆಯಿತು, ನಾನು ಡ್ರಾಪ್ ಮಾಡೋ ಬಾ ಆಯಿತು ಸ್ಕೂಲ್ ಹತ್ರ.
ಅದು ಸರಿ ಭವ್ಯ, ಇವತ್ತು ಯಾಕೆ ಬಂಗಾರಿ ಬಂದಿಲ್ಲ?
ಅವ್ರ ಅಮ್ಮಂಗೆ ಹುಷಾರಿಲ್ಲ ಕಣೋ, ಅದಕ್ಕೆ ಯಾರೂ ಇಲ್ಲ, ಇವಳೇ ನೋಡ್ಕೋಬೇಕು, ಅದಕ್ಕೆ ಇವತ್ತು ಸ್ಕೂಲಿಗೆ ಬಂದಿಲ್ಲ.
ಓ ಹೌದಾ, ನಾಳೆ ಬರ್ತಾಳಾ?
ಗೊತ್ತಿಲ್ಲಪ್ಪ. ಸರಿ ಸಂಜು, ನಡಿ, ಸ್ಕೂಲ್ ಹತ್ರ ಡ್ರಾಪ್ ಮಾಡು.
ಹಾಂ ಸರಿ ಬಾ ಆಯಿತು.
ಸ್ಕೂಲ್ ಒಳಗೆ ಕರ್ಕೊಂಡೋಗಿ ಬಿಡ್ಬೇಡ, ಗೇಟ್ ಹತ್ರನೂ ಬಿಡಬೇಡ, ಸ್ವಲ್ಪ ದೂರ ನಿಲ್ಲಿಸು, ಆಮೇಲೆ ನಾನು ಹೋಗ್ತೀನಿ. ನಮ್ಮ ಸರ್ ಮಿಸ್ ಯಾರಾದರೂ ನೋಡಿದ್ರೆ ಕಷ್ಟ.
ಆಯ್ತಾಯ್ತು ಬಾ. ಭವ್ಯ, ಸಂಜೆ ಹೇಳ್ತೀಯ ಅಲ್ವಾ?
ಹ್ಞೂನಪ್ಪ, ಹೇಳ್ತೀನಿ.
ಮಿಸ್ ಮಾಡಬೇಡ.
ಹ್ಞೂ ಆಯಿತು, ನಡೆಯೋ ಬೇಗ.
ಸರಿ, ನೀನು ಇಲ್ಲೇ ಇರೋ, ನಾನು ಹೋಗೋಳನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬರ್ತೀನಿ.
ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.